ಅಂತ ಪಾತ್ಪಲ್ಲಿ ಹುಟ್ಟಿರೋದು ನಾವೆಲ್ಲರೂ ಜೇರಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ ಮುಸ್ಲಿಮ್ಸು ಹಿಂದೂರು ಎಲ್ಲ ಜೇರಿ ಮುಸ್ಲಿಮ್ಸ್ ಇದು ಗಣೇಶ ಮಾಡೋದು ಒಟ್ಟಿಗೆ ಮಾತಾಡೋ ಮಾಡ್ತೀವಿ ಎಲ್ಲ ಚೆನ್ನಾಗಿರ್ತೀವಿ ಎಲ್ಲ ಇರ್ತೀವಿ ಆರಾಮಾಗಿ ಇರ್ತೀವಿ ಗಲಾಟೆ ಗಿಲಾಟ ಏನಿಲ್ಲ ಆರಾಮಾಗಿರ್ತೀವಿ జరుపుకొని పోతా ఉంది మేము మా సంధీవ్ రెడ్డి సార్ ఇంకా ఇంకా గ్రాండ్ గా చేస్తాం మేము అద్భుతంగా సమయంలో ముందు ఇంకా అద్భుతంగా చేస్తాం మేము మేము వాళ్ళంతా ఒక్కటిగా చేస్తాము సార్ మేము ఏ గలట లేదు ವರ್ಷ ಇದ್ದಂಗೆ ಇದು ಕೂಡ ಒನ್ ಆಫ್ ದ ಗಣೇಶ ಫೆಸ್ಟಿವಲ್ ನಾವು ಮಾಡ್ತಾ ಇರೋದು ನಮ್ಮೂರಲ್ಲಿ ನಮ್ಮೂರಿನ ಸ್ಪೆಷಾಲಿಟಿ ಏನು ಅಂದರೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ ಹಳ್ಳಹಳ್ಳಿ ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಅಂತಲ್ಲೇನಿಲ್ಲ ನಾವು ಬೆಂಗಳೂರಿಂದ ನಮ್ಮೂರಲ್ಲಿರೋರು ಎಲ್ಲ ಸೇರ್ ಮಾಡ್ತೀವಿ ಯಾವುದೇ ಈ ಥರ ಫಂಕ್ಷನ್ ಇದ್ರೇನು ಇದು ನಲ್ವತ್ತೊಂದನೇ ವರ್ಷದ ಒಂದು ಫಂಕ್ಷನ್ ಆಗಿದೆ ನಮ್ಮಲ್ಲಿ ಏನು ಅಂದರೆ ವೆರಿ ಇಂಪಾರ್ಟೆಂಟಾಗಿ ನಾವು ಮಾಡೋ ಕೆಲಸಕ್ಕೆ ಮಕ್ಕಳನ್ನ ವಿದ್ಯಾರ್ಥಿಗಳನ್ನ ಗುರುತಿಸೋದು ಒಳ್ಳೆ ಪ್ರತಿಭಟನೂ ನಮ್ಮ ವಾಪಸ್ ನಮ್ಮ ಊರಿಗೆ ಬರೋ ಥರ ವ್ಯವಸ್ಥೆಗಳು ಮಾಡೋದು ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀವಿ ಅಂತ ಬಂದಾಗ ಫಸ್ಟ್ ಊರು ನಮ್ಮ ಊರಲ್ಲಿ ನಾವು ಏನು ತೋರಿಸ್ತೀವೋ ಅದನ್ನು ಎಲ್ಲ ಕ್ಷೇತ್ರಕ್ಕೂ ಗೊತ್ತಾಗುತ್ತೆ ನಮ್ಮ ಕ್ಷೇತ್ರದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ನಮ್ಮ ಊರಿನಲ್ಲಿ ನಾವು ಏನು ಮಾಡಿ ತೋರಿಸ್ತೀವೋ ಅದನ್ನೇ ಮುಂದಿನ ದಿನಗಳಲ್ಲಿ ಬೇರೆ ಊರಲ್ಲೂ ನಾವು ಅಂತ ಜನಗಳಿಗೂ ಅರ್ಥ ಆಗುತ್ತೆ ಫಸ್ಟ್ ನಮ್ಮೂರಲ್ಲಿ ಫಸ್ಟ್ ನಾವು ರೈ ಗಟ್ಟಿ ಮಾಡ್ಕೊಳ್ಳೋಣ ನಮ್ಮೂರಲ್ಲಿ ನಾವು ಏನು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸ್ಟ್ರೆಂತ್ ಏನಿದೆ ನಮ್ಮ ತಿನ್ನ ಸಮುದ್ರ ಹೋಬಳಿ ನಾವು ಹೆಂಗಿದ್ದೀವಿ ಅನ್ನೋದು ಜನಗಳಿಗೂ ಕೂಡ ತಿಳಿಬೇಕು ನಮ್ಮ ಆಲೋಚನೆಗಳು ಏನಿದೆ ಜನಗಳ ಮೇಲೆ ಅದು ಕೂಡ ತಿಳಿಯಬೇಕು ಇವತ್ತಿನ ರಾಜಕೀಯ ಏನಾಗಿದೆ ಅಂತಂದರೆ ಎರಡು ಸಾವಿರ ಮೂರು ಸಾವಿರ ರಾಜಕೀಯ ಆಗಿದೆ ಇಲ್ಲ ಅದೇ ಈ ಪಕ್ಷದಿಂದ ಆ ಪಕ್ಷಕ್ಕೆ ಇರ್ತಾರೆ ಆ ಪಕ್ಷದಿಂದ ಈ ಪಕ್ಷಕ್ಕೆ ಇರ್ತಾರೆ ಇವತ್ತು ಎಷ್ಟು ಜನ ಮುನ್ಶಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಳ್ತಾ ಇದ್ದಾರೆ ಈ ಕ್ಷೇತ್ರದ ಒನ್ ಆಫ್ ದ ಬೆಸ್ಟ್ ಲೀಡರ್ಸ್ ಇದು ಮುನ್ಶಮ್ಮಪ್ಪ ಅವರು ಅವರು ಕೂಡ ಇದರಿಂದ ಕರಡಿಯಿಂದ ಬಂದಿರೋದು ನಾನು ಕೂಡ ನಮ್ಮ ತಂದೆ ಕೂಡ ಸೊ ಅದನ್ನು ಮಾತ್ರ ನಮಗೆ ಗೊತ್ತು ಈ ಕ್ಷೇತ್ರಕ್ಕೆ ಏನು ಬೇಕು ಅಂತ ಎಸ್ಪೆಷಲಿ ದಿಬ್ಬುರಳಿ ಅಂದರೆ ಶಿಡ್ಲಘಟ್ಟದಿಂದ ಈ ಕಡೆಗೆ ದಿಬ್ಬುರಳ್ಳಿ ಸೈಡ್ಗೆ ಯಾವುದೇ ಪೊಲಿಟಿಷಿಯನ್ ಸೀರಿಯಸ್ ಆಗಿ ಕೊಲ್ಲ ನಮ್ಮ ಕ್ಷೇತ್ರನ ಎಲ್ಲ ಪೊಲಿಟಿಷನ್ ಓನ್ಲಿ ವೋಟ್ ಬ್ಯಾಂಕಿಗೆ ಬರ್ತಾರೆ ಹೋಗ್ತಾರೆ ಈ ಕಡೆ ಯಾವುದೇ ಥರ ಲೀಡರ್ಸ್ ಬಂದಿಲ್ಲ ಅಂತ ಅಂದ್ಕೊಳ್ತಾ ಇದ್ದಾರೆ ಈ ಕಡೆಯಿಂದ ಒಂದು ಲೀಡರ್ ಉದ್ಭವ ಆಗುತ್ತೆ ಆ ಕಡೆ ಶಿಡ್ಲಿಘಟ್ಟಕ್ಕೆ ತೋರಿಸ್ತೀವಿ ನಾವೇನು ಅಂತ ಕಲ್ಚರಲ್ ಆಕ್ಟಿವಿಟಿ ಎಸ್ಪೆಷಲಿ ನಮ್ಮ ಗೌರ್ಮೆಂಟ್ ಶಾಲೆ ವಿದ್ಯಾರ್ಥಿಗಳು ತುಂಬ ಕಷ್ಟಪಟ್ಟು ಅವರು ತರಬೇತಿ ಹೊಂದ್ಕೊಂಡು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ ಅವರೊಂದು ವೇದಿಕೆ ಕೊಟ್ಟಿದ್ದೀವಿ ತುಂಬ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಇತ್ತು ಮ್ಯೂಸಿಕ್ ಪ್ರೋಗ್ರಾಮ್ಸ್ ಇತ್ತು ನಮ್ಮ ಹಳ್ಳಿ ಜನಕ್ಕೆ ಲೋಕಲ್ಸ್ ಒಡಿತ್ತು ಆಮೇಲೆ ನಮ್ಮ ಹಳ್ಳಿ ಜನ ಕೂಡ ಪ್ರೋತ್ಸಾಹದಿಂದ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರು ಕೂಡ ಈವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಎರಡು ದಿವಸ ಅವ್ರು ಕೂಡ ಎಂಜಾಯ್ ಮಾಡಿದ್ದಾರೆ ಹಾಗೂ ಈ ನಲವತ್ತೊಂದನೇ ವರ್ಷದ ಒಂದು ಇತಿಹಾಸನ ಸೃಷ್ಟಿ ಮಾಡೋದರಲ್ಲಿ ಇದರಲ್ಲಿ ಗ್ಯಾರಂಟಿಯಾಗಿ ಚೆನ್ನಾಗಿ ನಡೀತಾರೆ ಮೈ ಹಾಗಾಗಿ ರಂಗೋಲಿ ಸ್ಪರ್ಧೆ ಇರ್ಬೋದು ಅವ್ರಿಗೆ ಮ್ಯೂಸಿಕಲ್ ಚೇರ್ ಇರ್ಬೋದು ಕಪ್ಪೆ ಓಟ ಇರ್ಬೋದು ಈ ಥರ ತುಂಬ ಕಲ್ಚರಲ್ ಆ್ಯಕ್ಟಿವಿಟೀಸ್ ನಾವು ಹೇಳ್ತಾ ಇದ್ರೆ ಅಷ್ಟು ಮಾಡಿದ್ದೀವಿ ನಾವು ಸೊ ಒಂದೊಂದು ಗ್ಯಾಪ್ ಗ್ಯಾಪ ಬಟ್ ಎಲ್ಲ ಥರದ್ದು ನಾವು ಕವರ್ ಮಾಡಿದ್ದೀವಿ ಗ್ರಾಮೀಣ ಕ್ರೀಡೆಗಳಿಗಂತೂ ನಾವು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀವಿ ಹಾಗೂ ನಮ್ಮ ಮಕ್ಕಳಿಗೆ ನಮ್ಮ ಕ್ಷೇತ್ರದ ಮಕ್ಕಳಿಗೆ ತುಂಬ ಏನು ಕೊಡಬೇಕು ಪ್ರಾಮುಖ್ಯತೆ ಅದು ಕೊಟ್ಟಿದ್ದೀವಿ ಬಂದಾಗ ನಿಮಗೆ ಜ್ಞಾಪಕ ಮಾಡ್ಕೊಬೇಕಾದ್ರೆ ಅವ್ರನ್ನ ಜ್ಞಾಪಕ ಮಾಡ್ಕೊಬೇಕು ತಿಲಕ್ ಅವರು ಏನಕ್ಕೆ ಗಣೇಶ್ ಅವ್ರದ್ದು ತಂದರು ನಮಗೆ ಒಗ್ಗಟ್ಟಬೇಕು ಸಮುದಾಯಗಳನ್ನ ಒಗ್ಗಟ್ಟು ಮಾಡಬೇಕು ಅದಕ್ಕೋಸ್ಕರ ನಮಗೆ ಇವತ್ತೇನಾದ್ರು ಸ್ವಾತಂತ್ರ್ಯ ಬಂದಿದೆ ಅಂದರೆ ಅವ್ರು ತಿಲಕ್ ಅವ್ರು ಮಾಡಿರೋ ಒಂದು ಮೂಮೆಂಟಿಂದಾನೆ ಬಂದಿರೋದು ಸೊ ಆ ಗಣಪತಿಯಿಂದ ನಮಗೆ ಒಂದು ಫ್ರೀಡಮ್ ಸಿಕ್ಕಿದೆ ಅದು ನಮ್ಮ ಇಡೀ ಶಿಡ್ಲಿಗಟ್ಟಾಗಿ ಸಿಗಲಿ ಅಂತ ನಮ್ಮೂರಿಂದ ಸ್ಟಾರ್ಟ್ ಮಾಡಿದ್ವಿ ಕಟ್ಕೊಂಡು ನಮ್ಮ ಜೊತೆ ಟೀ ಶರ್ಟ್ ಕಂಡಿದ್ದಾರೆ ಅವ್ರನ್ನ ನಾವು ಯಾವತ್ತೂ ಕೂಡ ಮೊಹರೋಮ್ ಮತ್ತು ನಮ್ಮ ಗಣಪತಿ ಉತ್ಸವದಲ್ಲಿ ನಾವು ಸಪ್ರೇಟ್ ಮಾಡ್ತಾ ಇಲ್ಲ ಸರ್ ಅವ್ರನ್ನ ಮೊಹರೋಮಲ್ಲಿ ನಾವೆಲ್ಲ ಹೇಗೆ ಭಾಗವಹಿಸ್ತೀವೋ ನಮ್ಮ ಗಣಪತಿ ಉತ್ಸವದಲ್ಲಿ ಅವರೆಲ್ಲ ಟೋಟಲ್ ಈಗ ಇಲ್ಲೇ ಇಲ್ಲೇ ನಿಂತಿದ್ದಾರೆ ಸರ್ ನಮ್ಮ ನಮ್ಮ ಜೊತೆ ಟೇಪ್ ಕಟ್ಕೊಂಡು ಗಣಪತಿ ಡ್ರೆಸ್ ಹಾಕ್ಕೊಂಡು ನಮ್ಮ ಜೊತೆ ಈಗ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಸರ್ ನಮ್ಮೂರನ್ನ ಸೊಗಡೋದು ಪೂಜೆ ಈಗ ಸ್ಟೇಜ್ ಮೇಲೆ ನಮ್ಮ ಮಕ್ಕಳು ಎಷ್ಟಿದ್ದಾರೋ ನಮ್ಮ ಮುಸ್ಲಿಂ ಬಾಂಧವ್ರ ಮಕ್ಕಳು ಕೂಡ ಅಷ್ಟು ಇನ್ವಾಲ್ವ್ಮೆಂಟ್ ಇದೆ ಸರ್ ಸ್ಟೇಜ್ ಕಾರ್ಯಕ್ರಮ ಹಾಕೋದು ಗಣಪತಿ ನಿನ್ನೆ ಚಪ್ರ ಹಾಕೋದಕ್ಕೆ ಗರಿಗಳು ಹೊಡ್ಕೊಂಡ್ಬಂದು ನಮ್ಮ ಜೊತೆ ಚಪ್ರ ಹಾಕೋವರೆಗೂ ನಮ್ಮ ಜೊತೆಯಲ್ಲಿದ್ದಾರೆ ಮತ್ತು ಎಲ್ಲ ಪೂಜೆಯಲ್ಲಿ ಭಾಗವಹಿಸ್ತಾರೆ ಅದು ನಮ್ಮೂರಿನ ವಿಶೇಷ ಏನು ಅಂದರೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂಥದ್ದು ವಿಶೇಷ ಆಗಿದೆ ಸರ್ ಜೊತೆಗೆ ಮಹಿಳೆಯರನ್ನು ಮತ್ತು ಊರಲ್ಲಿರೋ ಪಬ್ಲಿಕ್ಸನ್ನು ಇನ್ವಾಲ್ವ್ ಮಾಡೋದಕ್ಕೆ ಸಂದೀಪ್ ರೆಡ್ಡಿ ಸರ್ ಅವರು ನಾವೆಲ್ಲ ಚರ್ಚೆ ಮಾಡಿ ಅವ್ರಿಗೆ ಈವೆಂಟ್ಸ್ ಮಾಡ್ತಾ ಇರೋ ಕಾರಣ ಏನು ಅಂದರೆ ಬರೀ ಗಣಪತಿ ಪೂಜೆ ಧಾರ್ಮಿಕವಾಗಿ ಮಾತ್ರ ಮಾಡ್ತಾ ಇದ್ವಿ ನಮ್ಮೂರಿನ ಮಕ್ಕಳ ಮುಂದೆ ತಂದೆ ತಾಯಿಗಳು ಅವ್ರ ಮಕ್ಕಳನ್ನು ಉತ್ತೇಜನ ಮಾಡೋದಕ್ಕೆ ರಂಗೋಲಿ ಸ್ಪರ್ಧೆ ಅವರು ದೊಡ್ಡವರು ಸ್ತ್ರೀಶಕ್ತಿ ಸಂಘಗಳಿಂದ ಈ ಸಲ ಕೋಲಾಟೆ ಒಂದು ವಿಶೇಷವಾಗಿ ಒಂದು ಕೋಲಾಟೆ ನಡೆಸಿದ್ರು ಸರ್ ಅದಕ್ಕೆ ಸಂದೀಪ್ ರೆಡ್ಡಿ ಸಾರು ಅವ್ರನ್ನೆಲ್ಲ ಸನ್ಮಾನ ಮಾಡಿದ್ವಿ ರಾತ್ರಿ ಮತ್ತು ನಮ್ಮೂರಿನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿರುವಂತಹ ಅಷ್ಟು ಮಕ್ಕಳನ್ನು ನಾವು ಬರೀ ಪ್ರತಿಭಾವಂತರನ್ನು ಮಾತ್ರ ಅಂತ ಪರಿಗಣನೆ ಮಾಡಿದಿರ ಅಷ್ಟು ಮಕ್ಕಳನ್ನು ವೇದಿಕೆ ಕರೆಸಿ ನಿನ್ನೆ ಸಂದೀಪ್ ರೆಡ್ಡಿ ಸರ್ ಎಲ್ಲ ಮಕ್ಕಳಿಗೂ ಕೂಡ ಒಂದೊಂದು ಪಾರಿತೋಷಕವನ್ನು ಕೊಟ್ಟು ಅವರನ್ನು ಉತ್ತೇಜನಗೊಳಿಸಿದ್ದಂಥದ್ದೊಂದು ಎರಡನೇದು ಯಾರು ತಾವು ಉತ್ತೀರ್ಣ ಅನುತ್ತೀರ್ಣರಾಗಿದ್ದೀರಿ ನೀವು ನಿರಾಸೆಗೊಳ್ಳಬೇಡಿ ನಿಮಗೇನಾದರೂ ಟೀಚಿಂಗ್ ಸೈಡ್ ಮಾರ್ಗದರ್ಶನ ಬೇಕು ಅಂದರೆ ನಮ್ಮ ಸಂಘದ ಸದಸ್ಯರು ಅಥವಾ ನನ್ನನ್ನು ಭೇಟಿ ಮಾಡಿ ನಿಮಗೆ ಯಾರನ್ನಾದರೂ ಒಬ್ಬ ಲೆಕ್ಚರರ್ ಬೇಕಾ ಅಥವಾ ಟ್ಯೂಷನ್ ಫೀಸ್ ಬೇಕಾ ಅಥವಾ ಟ್ಯೂಷನ್ಗೆ ಹಾಸ್ಟೆಲ್ ಬೇಕಾ ಅದನ್ನು ನಾನು ಒದಗಿಸ್ಕೊಡ್ತೀವಿ ಅಂತ ರಾತ್ರಿ ನಾವು ಅನೌನ್ಸು ಕೂಡ ಮಾಡಿದ್ದೀವಿ ಸರ್ ಇದನ್ನು ಊರಿಗೆ ಎಲ್ಲ ಮಕ್ಕಳನ್ನು ಪುರಸ್ಕಾರ ಮಾಡುವಂಥದ್ದು ಅನ್ನೋ ಒಂದು ಮತ್ತೆ ಏನು ಅಂದರೆ ನಮ್ಮ ಸ್ಟೇಜ್ಗೆ ಯಾರ್ಯಾರು ತಮ್ಮ ನಮ್ಮೂರಿನ ಹೆಣ್ಣು ಮಕ್ಕಳ ಮಕ್ಕಳನ್ನು ಕೂಡ ನಾವು ಈ ಸಲ ಆಹ್ವಾನ ಮಾಡಿದ್ವಿ ಸರ್ ಅವರೇ ಅಲ್ಲೇ ಡ್ಯಾನ್ಸ್ ರೆಡಿ ಮಾಡ್ಕೊಂಬಂದು ಸ್ಟೇಜನ್ನು ಬಳಸ್ಕೊಂಡು ನಮ್ಮೂರ ಇದರಲ್ಲಿ ಆ ಮಕ್ಕಳನ್ನೆಲ್ಲ ಅವ್ರನ್ನೆಲ್ಲ ನಾವು ಸನ್ಮಾನ ಮಾಡಿದ್ದು ನೋಡಿ ಅವರು ಖುಷಿಪಟ್ಟರು ಜೊತೆಗೆ ಹಬ್ಬ ಅಂದರೆ ಅಲ್ಲಿ ಅವರೂರಲ್ಲಿ ಹಬ್ಬ ಮುಗಿಸ್ಕೊಂಡು ಸಾಯಂಕಾಲಕ್ಕೆ ನಮ್ಮೂರಿಗೆ ಬರುವಂಥ ವಾತಾವರಣ ಇದೆ ಸರ್ ನಮ್ಮೂರಿನ ಹೆಣ್ಣು ಮಕ್ಕಳು ಮತ್ತು ನಮ್ಮೂರಿನವರೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ನಡೀತಾ ಇದೆ ಪಕ್ಕದ ಹಳ್ಳಿಗಳಿಂದ ಬಂದವರು ಅಷ್ಟೇ ತುಂಬ ಅದರ ಬಗ್ಗೆ ಮಾತಾಡಿಕೊಳ್ಳುವಂತೆ ಆಗಿದೆ ಹಳೆಹಳ್ಳಿಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಯಾವುದೇ ಗಲಾಟೆಗಳಿಲ್ಲದೆ ಎಲ್ಲ ಧರ್ಮದವರು ಸೇರಿ ಗಣಪತಿ ಉತ್ಸವವನ್ನು ತಿಲಕ್ರವರ ಆಶಯದಂತೆ ಮಾಡ್ತಾ ಇದೀವಿ ಅನ್ನೋದಕ್ಕೆ ನಮಗೆ ಒಂದು ಹೆಮ್ಮೆ ಇದೆ ಮತ್ತೆ ಎಲ್ಲ ಊರುಗಳಲ್ಲೂ ಅದರ ಬಗ್ಗೆ ಚರ್ಚೆನೂ ಆಗ್ತಾ ಇದೆ ಈ ರೀತಿ ನಾವು ಯಾಕೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಗ್ತಾ ಇದೆ ನಿಮ್ಮ ಸಂದರ್ಭದಲ್ಲಿ ದಿಬ್ಬೂರು ಹತ್ರ ಇಲ್ಲಿ ಅಂತ ನನಗೆ ಹೇಳ್ತಾ ಇದ್ದೀನಿ ಶಿಡ್ಲಘಟ್ಟದಲ್ಲಿ ಎವ್ರಿ ಪತ್ರಿ ಎಲ್ಲ ನಮ್ಮ ಶಿಡ್ಲಘಟ್ಟ ಇರ್ಬೋದು ಚಿಂತಾಮಣಿ ಇರ್ಬೋದು ಕೋಲಾರ ಇರ್ಬೋದು ಮುಂದಿನ ದಿನಗಳಲ್ಲಿ ಹಳೆಹಳ್ಳಿಯಿಂದ ಎಂತೆಂಥ ಪ್ರತಿಭೆಗಳು ಹೊರಗಡೆ ಬರುತ್ತೆ ಅಂತ ನೋಡ್ತಾ ಹೋಗ್ತೀರಾ ನಮ್ಮ ಹಳೆಹಳ್ಳಿ ಯಾವತ್ತಿದ್ರೂ ಪ್ರತಿಭೆಗಳನ್ನ ಕೊಟ್ಟಿದೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಫಸ್ಟ್ ಗ್ರ್ಯಾಜುಯೇಟ್ಸ್ ಆಗಿದ್ದೆ ನಮ್ಮೂರಿಂದ ಎಷ್ಟೊಂದು ಜನಕ್ಕೆ ಆ ವಿಷಯಗಳೇ ಗೊತ್ತಿಲ್ಲ ಅತಿ ಅತ್ಯಂತ ಶಿಕ್ಷಕರಿರೋ ಊರಂದರೆ ನಮ್ಮ ಊರು ಹಳೆಹಳ್ಳಿ ಅಂದರೆ ಅಷ್ಟು ಜನ ನಾವು ಗ್ರ್ಯಾಜುಯೇಟ್ಸ್ ಇದ್ದಾರೆ ಅಷ್ಟು ಜನ ಚೆನ್ನಾಗಿ ಓದಿದ್ದಾರೆ ಸೊ ಹಳೆಹಳ್ಳಿ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿತಾ ಹೋಗುತ್ತೆ ಸೊ ನಾನಿಷ್ಟೇ ಹೇಳೋದು ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ನಮ್ಮ ನಲ್ವತ್ತೊಂದನೇ ವರ್ಷದ ನಾವು ಕೂಡ ಚೆನ್ನಾಗಿ ಮಾಡ್ತೀವಿ ಬೇರೆ ಊರುಗಳಲ್ಲೂ ಚೆನ್ನಾಗಿ ಮಾಡಲಿ ಆಸೆ ಎಲ್ಲರಿಗೂ ಮಾಡಬೇಕು ಅಂತಿದೆ ಬಟ್ ನಮ್ಮ ಮನೆಯಿಂದ ಫಸ್ಟ್ ಸ್ಟಾರ್ಟ್ ಮಾಡೋಣ ಅಂತ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲಾರತ್ರ ಬರ್ತೀವಿ ರೀಚ್ ಆಗ್ತೀವಿ ನಮ್ಮ ಸಂಘಟನೆ ಇರೋದೇ ಬೇರೆ ಊರುಗಳು ಕೂಡ ಹೆಲ್ಪ್ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ